ಅಲ್ಲ ಕಳೆ, ಬಂದು ಎಷ್ಟೊತ್ತಾಯ್ತು, ಅವಳಿಗೇನ ಜ್ಞಾನ ಮಾನ ಅದ ನೋಡು. ನನ್ನ ಗಂಡ ಬಂದವನಲ್ಲ, ಒಂದು ಲೋಟ ಕಾಪಿನೋ ಟೀನೋ ನೀರು ತಗೊಂಬಂದು ಕೊಡೋಣ ಅಂತ ಮಾನ ಮರ್ಯಾದೆ ಇಲ್ಲ ನೋಡು ನಿನ್ನ ಹೆಂಡ್ರಿಗೆ. ಭಯ ಇಲ್ಲ ಕಳೆ, ಭಯ ಇಲ್ಲ.
ಮನೆಗಿಲ್ವಳು ಎಲ್ಲೋಗಳವ?
ರೀ ಈಗ ಬಂದ್ರ? ಹ್ಞೂ ಈಗ ಬಂದನೆ. ಅಲ್ಲ ಕಳೆ, ನಿಂಗೆ ಮಾನ ಮರ್ಯಾದಿಲ್ವಾ? ನಿಂಗೆ ಗಂಡ ಬಂದು ಓಟೋತಾಯ್ತು. ಆ ನನ್ನ ಮಗ ಬಂದು ಅವನ್ನ ಏನು ಎತ್ತ ಅಂತ ಸ್ಟೇಷನಿಂದ ಕೆಲಸ ಮಾಡಿ ಮನೆಗೆ ಬರ್ತಾನೆ. ಇವಾಗ ಹೊಲ್ತಕೋಬೇಕು ಕೆಲಸ ಮಾಡಕ್ಕೆ. ನಿಂಗೆ ಒಂಚೂರು ಜ್ಞಾನಮಾನ ಇಲ್ಲ ಕಳೆ, ಸಿಂಗಾರ ಮಾಡ್ಕೊಂಡು ನಿಂತ್ಕೊಂಡು ನಿಂತ್ಕತಿ ಚೆನ್ನಾಗಿ. ಏನ್ಲವಳೆ ಒಳ್ಳೆ ಇವ್ನು ಕೂತ ಕೂತಿದ್ಯಾ ನೋಡ್ಕೊಂಡು? ಅವಳಿಗೆ ಹೊಸಿ ಬುದ್ಧಿಯೋಳು ನಿನ್ನ ಯಾರಿಗೆ ಹೊಸಿ ಒದ್ದು ಬಸ್ತಾಗಿ ಇಟ್ಕೊಳ್ಳೋದ ಕಲ್ತ್ಕೊ ನೀನು. ಒಳ್ಳೆ ಅವಳು ಹೆಂಗೆ ಹೇಳ್ತಾರೋ ಹಂಗೆ ಆಡ್ಕೊಂಡು ಕುಣಿತಾನೆ ಇವನು.
ಅಯ್ಯೋ ಏನೋ ಒಳ್ಳೆ ಹಿಂಗೆ ಮಾತಾಡ್ತೀನಿ ನೀನು. ಆ, ನಾನು ನಾನು ಎಷ್ಟೊತ್ತ ಅವಳಿಗೆ ಮಕ್ಕೋಗಿದ್ದು.
ಹ್ಞೂ ಕಳೆ, ನಿನ್ನ ಬಾಯಕ್ಕದ ನೋಡಿಲ್ವಾ? ಮೊದಲು ಯಾಂಡ್ರನ್ನ ಇರ್ತವಾಕಿ ಇಕ್ಕಳದ ಕಲ್ತ್ಕೊ ನೀನು. ಅಯ್ಯೋ ಮುಂಡೆ ಮಗನೇ, ನಾನು ನಮ್ಮ ನಿಮ್ಮ ಅಪ್ಪಿದ್ದ ನನ್ನ ಕುತ್ಕೊಂಡ್ರೆ ಕುತ್ಕೋಬೇಕಿತ್ತು, ನಿಂತ್ಕೊಂಡು ನಿಂತ್ಕೋಬೇಕಿತ್ತು. ಹಂಗೆ ಇಕ್ಕಂಡಿದ್ದ ಮುಂಡೆ ಮಗ ಒತ್ತಿಲೆ ಹೊಂಟೋದ ಸತ್ತು.
ಅಯ್ಯೋ ಹೋಗ್ಲಿ ಬಿಡವತ್ತಿಗೆ, ಇವಾಗ ನಾನು ಏನು ಮಾಡ್ಬೇಕು? ನೇ ಅದೇನು ಒಳ್ಳೆ ಗಳುಗಮ್ ನಿಂತ ನಿಂತ ನಿಂತ್ಕೊಂಡಿದ್ಯಾ? ಹೋಗು, ಒಂದು ಲೋಟ ಕಾಪಿ ನೋಟಿನ ತಗೋಬಾ. ಏನೊಳ್ಳೆ ಮಗನೋ ಇದು ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ ಹಂಗೆ. ಇವಾಗ ಆಚಿಂದ ವ- ಬಂದಿದೀವಿ, ನಿಮ್ದೇ ಗಿರಕ್ ಬಿಡಲ್ಲ ನೀವು.
ಅಲ್ಲ ಕಣ್ರಿ, ಇವಾಗ ನಾನು ಏನು ಮಾಡಿದೆ? ಬಂದ ತಕ್ಷಣ ಹಿಂಗೆ ರೇಗಾಡ್ತಾ ಇದ್ದೀರಲ್ಲ. ಕಾಪಿನೋ ಟೀನೋ ಎಲ್ಲ ಮಾಡಿ ಇಟ್ಟಿದ್ದೀನಿ, ಬಿಸಿ ಮಾಡ್ಕೊಂಡು ತಕ ಬರ್ಬೇಕಷ್ಟೇಯ. ನೇ ಏನೇ ನನ್ನ ಮಗುನ್ಗೆಯ ಎದುರುತ್ರ ಕೊಡಂಗಾಯ್ಬಿಟ್ಟ ನೀನು. ಓ ಓ ಬಾರಿ ಇದು ಕಳೆ, ಕೇಳಿಸ್ಕೊಂಡೆಲ್ಲ ಕೇಳಿಸ್ಕೊಂಡ ನೀನು ಅಡ್ರು ಆಡ ಮಾತಾ. ನನ್ನೇ ಏನು ಏನು ಹಂಗೆ ಕೇಳ್ತೀರಂತ ಪ್ರಶ್ನೆ ಮಾಡ್ತಾಳೆ ನಿನ್ನಯ್ಯ. ಅಲ್ಲ ಕಣತೆ, ನಾನು ಹಂಗಲ್ಲ ಹೇಳಿದ್ದು.
ಓಹೋ, ಅಪ್ಪನ ಮನ್ಗೆ ಹೋಗಿ ಬಂದ ಮ್ಯಾಕೆ ಒಂಥರ ಆಗಿದೆ ಅಲ್ವಾ? ಗೊತ್ತು ಕಣ, ಗೊತ್ತು ಕಳೆ, ನಿಮ್ಮ ನಿಮ್ದು ಇದೆಲ್ಲ ಗೊತ್ತು ನನಗೆ. ಹಾಂ, ನಿಮ್ಮ ಅಪ್ಪನ ಮನ್ಗೆ ಹೋಗಿ ಬಂದಾಗಿಂದವ ಒಂಥರ ಆಗಿದೆ ಯಾಕೋ ನೀನು. ನಮ್ಮನ್ನೆಲ್ಲ ಏನೇ ಅನ್ಕೊಂಡಿದ್ದೆ ನೀನು? ಆ ಹೇಳಲ್ಲ ಕೇಳಲ್ಲ, ಹೆಂಗ್ ಬೇಕಾದ್ರೆ ಇದ್ಬಿಡ್ಬೋದು ಈ ಮನೇಲಿ ಅಂತ ಅನ್ಕೊಂಡಿದ್ಯಾ? ಕ ಕಟ್ಟಿಕೊಬಿಡು ಅವನ್ನೆಲ್ಲ.
ಹಂಗಲ್ಲ ಕಣ್ರಿ.
ಹಂಗೋಲ್ಲ ಹಿಂಗೋಲ್ಲ, ನಮ್ಮವ್ವ ಏನು ಅರ್ತದೋ ಅದನ್ನ ಕೇಳ್ಕೊಂಡು ಬಿದ್ದಿರ್ಬೇಕು ನೀನು. ಅದನ್ ಬಿಟ್ಟು ನಮಗೆ ಪ್ರಶ್ನೆ ಮಾಡಕ್ಕೆಲ್ಲ ಬಂದ್ರೆ ಸರಿಗಿರಲ್ಲ. ಆಮೇಕೆ ನಿಮ್ಮ ಅಪ್ಪವ್ವ ಅಲ್ಲ ನಿಮ್ಮವ್ವ ಏನೋ ವರದಕ್ಷಿಣೆ ಕೊಡ್ತೀನಿ ಅಂತ ಅದು ಇದು ಅಂತ ಅಂದ್ಬಿಟ್ಟು ಹೇಳಿಲು. ಆಮೇಲೆ ವರದಕ್ಷಿಣೆ ಎಂತೋಳು ಇಲ್ಲ, ನಿನಗೆ ದಂಡಕ್ಕೆ ಇಟ್ಟಕೊಂಡು ನಾವು ಬಿದ್ದಿರೋದಾಗದೆ.
ಹ್ಞೂ ಕಳೆ, ಮರ್ತೇ ಹೋಗ್ಬಿಟ್ಟಿದೆ ನೋಡು. ನೇ ನಾನು ನೀನು ಏನಂತ ಹೇಳ್ ಕಳ್ಸಿದ್ದು ನಿಮ್ಮ ಅಪ್ಪನ ಮನೆಗೆ ಹೋದಾಗ ವರದಕ್ಷಿಣೆ ಏನನ್ನ ಇಸ್ಕಮ ಅಂತ ತಾನೇ ಹೇಳ್ ಕಳ್ಸಿದ್ದು. ಹಾಂ, ಅದನ್ ಬಿಟ್ಟು ನೀನು ನೆಕ್ಕಂಡು ನೆಕ್ಕಂಡು ಕರ್ಕೊಂಬಂದ್ಬಿಟ್ಟ ಅಂತ ಬಂದ್ಬಿಟ್ಟ ನೀನು. ಕೇಳಿವೆ ನಿಮ್ಮ ಮನೇಲಿ ನೀನು ಏನುವ? ಇಲ್ಲ ಕಣತೆ, ಅವರಯ್ಯ ಕಷ್ಟದಾಗವ್ರೆ, ನನ್ನ ತಮ್ಮನಿನ್ನ ಓದಿಸ್ತವ್ರೆ, ಅವ್ರಿಗೆ ತಾನೇ ಎಲ್ಲಿಂದ ಬಂದ ದುಡ್ಡು? ಮದುವೆನೆಲ್ಲ ಮಾಡ್ಕೊಟ್ಟವ್ರಲ್ಲತ್ತೆ. ಪಾಪ ನನಗೆ ಕೇಳಕ್ಕೆ ಮನ್ಸು ಬರಲಿಲ್ಲ. ನೋಡಪ್ಪ, ಯವ್ವ ಯವ್ವ ಯವ್ವ, ಕೇಳಿಸ್ಕೊಂಡೇನಲ್ಲ. ಓ ನನ್ನ ಅಂಡ್ರು ಅಂಡ್ರು ಅಂತೆಲ್ಲ ಕೇಳಿಸ್ಕೊ ಹೇಳೋ ಮಾತ. ಅವ್ರ ಅಪ್ಪನ ಮನೆಗೆ ಭಾರಿ ಕಷ್ಟ ಬಡತನ ಬಂದು ಬಿದ್ದುಬಿಟ್ಟದಂತೆ. ಹಾಂ, ಇವಳಿಗೆ ರವಟ ಇವನು ದುಡ್ಡು ಕಾಸು ಕೊಟ್ಟು ಕಳ್ಸಿಲ್ವಂತೆ. ನೋಡ್ಲ ಹೆಂಗೆ ಹೇಳ್ತಾಳೆ. ಅಲ್ಲ, ಬೆಂಗಳೂರಲ್ಲಿ ಇವ್ರ ತಮ್ಮನ ಓದ್ಸಕ್ಕೆ ದುಡ್ಡಿರ್ತದೆ, ನಮಗೆ ಒಂದಿಷ್ಟು ದುಡ್ಡು ಕೊಡಕ್ಕಾಕಿಲ್ವ ಅವ್ರಿಗೆ ಬಾಯಿಗೆ ಮಣ್ಣಕ?
ಅತ್ತೆ ಇಲ್ಲ ಕಣತೆ, ಅವನಿಗೆ ನಾವು ಯಾರೂ ಸೇರ್ಸಿಲ್ಲ, ಅವನೇ ಚೆನ್ನಾಗಿ ಓದಿ ಫ್ರೀ ಸೀಟ್ ಸಿಕ್ಕಿ ಹೋಗಿರೋದು. ಪ್ರಿಯೋ ಪಾಯೋ, ನಮಗೆ ನಮ್ಮನ್ನೆಲ್ಲ ಕಟ್ಕೊಂಡು ನಮಗೆ ನಂಬಬೇಕು ಅಂತ ನಮ್ಮ ಮನೆಗೆ ಏನು ಬಂದು ಆರಿಸ್ತಾರ ತೀರಿಸ್ತಾರ ನೋಡು. ನಮಗೆ ಇನ್ನ ಅವರು ಐವತ್ತು ಸಾವಿರ ವರದಕ್ಷಿಣೆ ಕೊಡಬೇಕು. ನೀನು ಇಸ್ಕೊಂಬಂದ್ರೆ ಗೆದ್ಗಂಡೆ, ಇಲ್ಲ ಅಂದರೆ ನಮ್ಮ ಮನೆಗೆ ಇರ್ಬೇಡ ನೀನು.
ಹೂಗಳೇ ಐವತ್ತು ಸಾವಿರ ಬೇಕು. ಆ ಹೊಸಿ ಏನ್ಕೋ ಕೆಲ್ಸಕ್ಕೆ ನಂಗೆ ಬೇಕಾಗೈತೆ, ಇಸ್ಕೊಂಬಂತ ತಾನೇ ಕಳ್ಸಿದ್ನಿನ. ಏನು ನಾನು ನಾನೇನೋ ಇಸ್ಕೊಂಡೋಳೆ ಅಂದ್ಬಿಟ್ಟು ಕರ್ಕೊಂಬಂದ ಮೇಲಕ್ಕೆ ಕೊಟ್ಟಿಲ್ಲ, ನಾನು ಕೇಳಿಲ್ಲ ಅಂತ ಹೇಳ್ತಿಲ್ಲ ನೀನು. ಎಷ್ಟೇ ಧೈರ್ಯ ನಿಂಗೆ?
ಹೆಂಗ್ರಿ ಕೇಳಿ ನಾನು? ಯಾವ ಮಕ ಇಕ್ಕಂಗ್ ಕೇಳೋಣ? ಅವ್ರು ವರದಕ್ಷಿಣೆ ಎಲ್ಲ ಕೊಟ್ಟವ್ರಲ್ಲ, ಇನ್ನೇನು ತಕ್ಕೊಡ್ತಾರೆ ನಿಮಗೆ? ಯವ್ವ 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 ಯವ್ವ, ನೀನು ಚೆನ್ನಾಗಿ ಆಡ್ತಿ ಕಳೆ ಮಾತಾ. ನೀನೇನು ಬಾರಿ ಕಮ್ಮಿ ಆಗಿಲ್ಲ, ಆಡ್ತಿ ಚೆನ್ನಾಗಿ. ನೇಯ್, ನನ್ನ ಹತ್ರ ಇಂಥವೆಲ್ಲ ನಾಟಕ ಆಡೋದು ಬರ್ಬೇಡ ನೀನು. ಐವತ್ತು ಸಾವಿರ ಕೊಡ್ಬೇಕು ಅವ್ರಿನ್ನ, ಇಸ್ಕೊಂಡು ಇನ್ನು ಆರು ತಿಂಗಳಲ್ಲಿ ನೀನು ಬರಬೇಕು ಅಷ್ಟೇ ನೋಡು. ಆರು ತಿಂಗಳು ಟೈಮ್ ಕೊಟ್ಟಿದ್ದೀವಿ, ಇಸ್ಕೊಂಡ್ ಬರ್ಲಿಲ್ಲ ಅಂದರೆ ನಾವೇನು ಅಂತ ತೋರಿಸ್ಬೇಕಾಗ್ತದ ನಮಗೆ. ನನ್ನ ಮಗ ಮೊದಲೇ ಪೊಲೀಸು ಗೊತ್ತು ತಾನೇ. ಅವ್ವ ಅಮ್ಮಣಿ ಬಂದ್ಬಿಡು, ಯಾಕೆ ನಿಮಗೆ ಫ್ರೀಯಾಗಿ ಹಿಟ್ಟಾಕೊಂಡು ಬಿದ್ದಿರಕ್ಕೆ ನಮಗೇನು ಹುಚ್ಚಿಡ್ದದ ಹೇಳು.
ನಮ್ಮ ಬಡ್ಕಂಡೆ ಕಣವ, ಒಳ್ಳೆ ಓದಿರೋ ಹುಡುಗಿಯ ಮದುವೆ ಆಯ್ತೀನಿ, ಆ ಒಳ್ಳೆ ಕೆಲ್ಸಕ್ಕೆ ಹೋಗೋಳ ಮದುವೆ ಆಯ್ತೀನಿ ಅಂದಕ್ಕೆ ಬೇಡ ಬೇಡ ಅಂತ ಅಂದ್ಬಿಟ್ಟು ಈಗ ಮೂದವಿ ತಗೊಂಬಂದು ನನಗೆ ಕೊಟ್ಬಿಟ್ಟಿದ್ದೀನಿ ನೀನು. ಹೋಗಬೋ.
ಲೈ ಕುತ್ಕೋ, ಬಾಯ್ ಮುಚ್ಕೊಂಡು ಕಂಡಿದ್ದೀನಿ. ಓಹೋ, ಇವಾಗ ಇವಳಿಗೇನಾಗದೆ? ಕುತ್ಕೋ ಸುಮ್ಮನೆ, ನೀನು ಇಲ್ಲದೇನೋ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ. ಐವತ್ತು ಸಾವಿರ ತಾನೇ ಬೇಕು ನಿಂಗೆ, ತಂದ್ಕೊಡ್ತಾಳೆ ತಗೋ ಅಪ್ಪನ ಮನೆಯಿಂದ. ಯಾರು ಯಾರು ಇದಕ್ಕೆ ತಂದ್ಕೊಡ್ತಾಳೆ, ತಂದ್ಕೊಡ್ತಾಳೆ ಸುಮ್ಮನಿರು.
ಹ್ಞೂ, ಇವ್ ತಂದು ತಂದು ಕೊಡ್ತಾಳೆ, ನಾನು ತಕತೀನಿ, ಅದೊಂದೇ ಬಾಕಿ ಇರೋದು.
ನಿಂಗೆ ಯಾಕ್ಲೆ ನಿನ್ನ ಪಾಟಿನ ಸುಮ್ಮನಿರುವ, ನಾನು ತೋರಿಸ್ಕೊಡ್ತೀನಿ. ಓಹೋ, ಇವಾಗ ಅವಳು ಹೊರ್ಗಡೆಗೆ ಹೋಗಿ ಕೆಲಸ ಮಾಡ್ಕೊಂಡು ಯಾರನ್ನ ಓದಿರೋಳನ್ನ ಕರ್ಕೊಂಬಂದಿದ್ರೆ ಹೊರ್ಗಡೆಗೆ ಹೋಗಿ ಕೆಲಸ ಮಾಡ್ಕೊಂಡು ಬರೋಳು. ಅವಳೇನು ಮನೆ ಬದುಕು ಮಾಡೋಳೆ? ಹಾಂ, ಇಲ್ಲ ವಾಲ್ತಾವ್ ಬದುಕು ಮಾಡೋಳ ಬಂದು. ಇವಳಾದ್ರೆ ಮನೆ ಬದುಕು ಮಾಡ್ಕೊತಾಳೆ, ವಾಲ್ತಾವ್ ಮಾಡ್ಕೊತಾಳೆ. ಬಾಯಿ ಮುಚ್ಕೊಂಡು ನೀನು ಮುಚ್ಕೊಂಡಿರು, ನಂಗೆ ಗೊತ್ತು ಏನು ಮಾಡ್ಬೇಕು ಅಂತ.
ಅದೆಲ್ಲನ ಹಾಳಾಗೋಗ್ಲಿ. ಅಲ್ಲ ಕಣವ, ಇವಾಗ ಹೊಲ್ತವ ಆಟೋ ಒಂದು ಕಳೆ ಕಿಳ ಬದುಕೆಲ್ಲ ಬಿದ್ದದಲ್ಲ, ಯಾರೋ ಮಾಡೋರು ಇವಾಗ ಆಳಿಸ್ಕೊಂಡು ಮಾಡ್ಕೈತದ.
ಓ ಯೋ, ಒಳ್ಳೆ ಕತೆಗೆ ಬಂತಲ್ಲ ಒಂದು. ಲೇ, ಆಳೆ ಯಾಕೆ ಕತೆಯ ಏನು ಆಳ್ಗಳಿಗೆ ಕೂಲಿ ಕೊಡಕಾಯ್ತದ? ಅವ್ರೇನು ಈ ಕಾಲದಲ್ಲಿ ಕೂಲಿಗೆ ನೂರು ಇನ್ನೂರಿಗೆ ಬಂದಾರ, ಮುನ್ನೂರೈವತ್ತು ರೂಪಾಯಿ ಕೂಲಿ ಯಾಕೆ ಕೂತದಲ್ಲ? ಯಾವ ಹಾಳನ್ನ ಕರ್ಸ್ಕೊಂಬಂದು ಮಾಡಕಾಯ್ತದಪ್ಪ? ಇವಳಿಲ್ವಾ ನೀನು ಅಂದ್ರು ಕರ್ಕೊಂಡೋಗು ಹೊಲ್ತಕ್ಕೆ, ಕಳೆ ಪಳೆ ಎಲ್ಲ ಕಿತ್ಕೊಂಡು ಕೆಲಸ ಮಾಡ್ಕೊಂಡ್ ಬನ್ನಿ.
ಹಾ, ಇವಳನ್ನ ಅಲ್ಲ ಕಣವ, ಇವಳು ಹೊಲ್ತವ ಎಲ್ಲ ಬದುಕು ಮಾಡ್ತಾಳೆ.
ಹ್ಞೂ ಇಲ್ಲ, ಮನೆ ಕೂರಿಸ್ಬಿಟ್ಟು ಇಟ್ಟಿಕ್ತೀನಿ ಅಂತ ಹೇಳಿದೀನಿ, ಮುಚ್ಕೊಂಡು ಕರ್ಕೊಂಡೋಗ ಹೊಲ್ತಕ್ಕೆ. ಕಳೆ ಕಿತ್ಬಿಟ್ಟು ಅದೇನು ಬೇಲಿ ಬೆಂಕೆಲ್ಲ ಸರೋಬಿಟ್ಟು ಅಚ್ಕಟ್ ಮಾಡ್ಬಿಟ್ಟು ಬನ್ನಿ ಹೋಗ್ಬಿಟ್ಟು. ಏನೇ ಕಳೆ ಕೀಳಕ್ ಬರಲ್ವಾ? ಇಲ್ಲ ಕಣತೆ, ನಾನು ಅವೆಲ್ಲ ಮಾಡಿಲ್ಲ ಯಾವತ್ತುವ. ಇವನು ಹೊಲ್ದಾಗ ಬದುಕು ಮಾಡಿಲ್ವ ನೀನು? ಓ ಯವ್ವ ಯವ್ವ, ಅಲ್ಲ ಕಣೆ, ಓದು ಇಲ್ಲ ಬರ್ದು ಇಲ್ಲ, ಹೊಲ್ದಾಗ ಬದುಕು ಮಾಡಿಲ್ಲ, ಇನ್ನೇನು ಮಾಡ್ತಿದ್ದವ ನೀನು? ಸೆಕೆಂಡ್ ಪಿ ಯು ಸಿ ತಕ ಓದ್ಕೊಂಡೆ ಕಣತೆ. ಅದಾದ್ಮೇಕೆ ನಮ್ಮ ಅಪ್ಪರು ಎಲ್ಲ ತೀರ್ಕೊಂಬಿಟ್ರಲ್ಲ, ಮನೆಗೆ ಭಾರಿ ಕಷ್ಟ ಇತ್ತು, ಅದಕ್ಕೆ ಮುಂದಕ್ಕೆ ಓದಕ್ಕಾಗ್ಲಿಲ್ಲ.
ಮನೇಲೇ ಅಡುಗೆ ಎಲ್ಲ ಮಾಡ್ಕೊಂಡು ಚೆನ್ನಾಗಿದ್ದೆ. ಅದಾದ್ಮೇಲೆ ಮದುವೆ ಮಾಡ್ಕೊಟ್ಬಿಟ್ರು. ನಿಮ್ಮ ಅಪ್ಪನ ಮನೆ ಕಷ್ಟ ಹೇಳು ಅಂತ ನಾನು ಕೇಳಿದೆ ನಿನ್ನ. ಇವಾಗ ವಾಲ್ತಕ್ಕೆ ಹೋಗ್ಬೇಕು ಬದುಕು ಮಾಡಕ್ಕೆ, ಕಳೆ ಕೀಳಕ್ಕೆ. ಇವಾಗ ಬಾಯ ಮುಚ್ಕೊಂಡು ಅವನಿಗೆ ಅದೇನು ಟೀನೋ ಕಾಪಿನೋ ಕೊಟ್ಬಿಟ್ಟು ನಡೀರಿ ವಾಲ್ತಕ್ಕೆ ಬಿಡುವ. ಅದೇನು ಕಳೆ ಪಳೆ ಎಲ್ಲ ಕಿತ್ಕೊಂಡು ಅವ್ನು ಹೇಳ್ಕೊಡ್ತಾನ ಹೋಗು, ಆ, ಕಳೆ ಹೆಂಗೆ ಕೇಳೋದು ಅಂತ. ಏನ್ಲೇ, ಆ, ಸರಿ ಅಲ್ವಾ?
ಹ್ಞೂ ಸರಿ ಆಯ್ತು ಕಣವ, ಒಂದು ಅರ್ಧ ಗಂಟೆ ಇರು, ಬಟ್ಟೆ ಗಿಟ್ಟೆ ಎಲ್ಲ ಬದಲಾಯಿಸ್ಕೊಂಡು ಹೋಯ್ತೀವಿ.
ಹ್ಞೂ ಹ್ಞೂ ಜಲ್ದಿ ಹೋಗ್ರಿ. ವಾಲ್ತವೇನು ಒಸಿ ಬದುಕದ ಬಿದ್ದದೆ ಮಾಡೋದು. ಆಳುಗಳನ್ನೆಲ್ಲ ಕರ್ಕೊಂಬೇಡ. ಇವಳನ್ನಯ ಚೆನ್ನಾಗಿ ಬದುಕು ಮಾಡ್ಸಿ. ಇವಳ ಕೈಲಿ ಯಾಕೆ ತಿಂತಾಳೆ, ಹೊಟ್ಟೆ ತುಂಬ ಇಟ್ಟ ಬದುಕು ಮಾಡೋಕ್ಕಾಗಲ್ವೇ? ಮಾಡ್ಸೋಳ ಕೈಲಿ.
ಅಲ್ಲ ಕಣೆ, ಅದೇನು ನಿನ್ಕೊಂಡು ಕಣಿ ಕೇಳ್ತಿದ್ದೆ ನೀನು? ಹೋಗ್ ಒಂದು ದೊಡ್ಡ ಕಾಪಿ ತಕ ಬಾ.
ಸರಿ ಕಣ್ರಿ, ಆಯ್ತು ತಂದೆ.
ಯವ್ವ, ಅವಳಿಗೆ ಕಾಳೆ ಕೇಳಕ್ ಬರಲ್ಲ ಅನ್ಸ್ತದೆ, ನಾವು ಸುಮ್ಮನೆ ಕರ್ಕೊಂಡೋಗಿ ಏನವ ಮಾಡಿದೀಗ.
ಆ ಬರ್ದೇನು ಬಾಯ ಮುಚ್ಕೊಂಡು ಕರ್ಕೊಂಡು ಹೋಗ್ಲ ಅವ್ನು ಯಾವನು? ಓಹೋ, ನೀ ಅಲ್ಲ, ಅವಳಿಗೆ ಬತ್ತದ ಬರಲ್ವೋ? ನೀನೇ ಯಾ ಬಾರಿ ಆಡ್ತಿದ್ದಿ ಕಳೆ.
ಏ ಯವ್ವ, ಹಂಗೇನು ಇಲ್ಲ ಕಣವ, ಹೇಳಿದಷ್ಟೇಯ. ಮೊದ್ಲೇಯ ಅವ್ರ ಅಪ್ಪ ಅಲ್ಲ ಅವ್ರ ಅವ್ವ ಆಮೇಲೆ ಅವ್ರ ಉಜ್ಜಿದಿರಲ್ಲ ಬಾರಿ ಗಾಡಿ ಇದ್ರು ಕಣವ. ಇವಳ ಕೈಲಿ ಹಿಂಗೆಲ್ಲ ಬದುಕು ಮಾಡಿಸ್ತೀವಿ ಅಂತ ಗೊತ್ತಾದ್ರೆ ನಮ್ಮ ಸುಮ್ಮನೆ ಬಿಡ್ತಾರ.
ಆ ಅದು ಯಾವ ಒಳ್ಳೆ ಅವಳಿಗೆ ಒಳಗೆ ಬರೋಳು? ಬರ್ಲಿಕ್ಕೆ ಒಳಕ್ಕೆ ಒಳಗೆ ಗ್ರಾಚಾರ ಬಿಡಿಸ್ಕೊಳ್ತೀನಿ. ಏನು ಇವಾಗ ಇವಳ ಮನೆ ಬದುಕ ಇವಳು ಮಾಡ್ದೆಯಾ, ಇನ್ಯಾರು ಕಂಡ್ರು ಮಾಡ್ತಾರಂತ ಬಂದು? ಆಹ್.
ಏ ಯವ್ವ, ಹಂಗಲ್ಲ, ಅವ್ರು ಏನೋ ಬಂದು ಜಗಳಕಾಯ್ದ್ರೆ ಇವಳು ಏನೋ ಹೋಗಿ ಹೇಳ್ಬಿಟ್ರೆ ಅವ್ರಿಗೆ ನಮ್ಮ ಮನೆಗೆ ಹಿಂಗೆಲ್ಲ ಬದುಕು ಮಾಡಿಸ್ತಾರೆ ಅಂತ ಹಾಗೇನೋ ಮಾಡೋದು. ಆವಾಗ ನಾನು ನಿನ್ ಮೇಲೆ ಹೇಳ್ಬಿಡ್ತೀನಿ.
ಅಯ್ಯೋ ಮುಂಡೆ ಮಗ್ನೇ, ನೀನು ಇದ್ದಿ ಕಳೆ ಬಾರಿ ನೀನು. ಅಲ್ಲ ಕಳೆ, ನನ್ನನ್ನು ಸಿಗಾಕ್ಸಕ್ ನೋಡ್ತಿದ್ಯಾ ಅಲ್ವಾ ನೀನು?
ಮತ್ತೆ ಇನ್ನೇನವ, ಇವಾಗ ಅಂತ ಕಳಕಿಲ್ಲ ಕರ್ಕೊಂಡೋದ್ರೆ ಅವ್ರು ಏನೋ ಅಂತಾರೇನೋ ಕಣವ, ಆಮೇಲೆ ಯಾಕೋಬೇಕು?
ಅಯ್ಯೋ ತೂ ಮುಂಡೆ ಮಗನೇ ಹೋಗು, ಅದೇನು ಗಣಸು ಅಂತ ಎತ್ನೋ ನಿನ್ನ ಕಾಣೆ ಕಣವ ನಾನು. ಅಲ್ಲ ಕಡೆ, ಪೊಲೀಸಾಗಿ ನೀನು ನೀನೇ ಅದ್ರ ಕತೆ ಯಾಳು ಎದುರು ಕತೆ ಇಲ್ಲಲ್ಲ, ಒಳ್ಳೆ ಕಾಳು ಎದುರು ಕಣಂಗೆ. ಅಯ್ಯೋ ಕಾಣೆ ಕಣವ ಅತ್ತಗೆ, ಅದೇನು ಧೈರ್ಯವಂತನೋ ಏನೋ, ಅದು ಯಾವ ನಿನ್ನ ಪೊಲೀಸ್ ಕೆಲಸಕ್ಕೆ ಹಾಕ್ಕೊಂಬಿಟ್ನೋ. ಅವನಿಗೆ ಕೈ ಎತ್ತು ಮುಗಿಬೇಕು.
ಏ ಯವ್ವ, ನಾನು ಕೆಲ್ಸದ ಬಗ್ಗೆ ಯಾಕೋ ಮಾತಾಡ್ತೀನಿ ನೀನು? ಓ, ನಾನು ಚೆನ್ನಾಗಿ ಓದಿ ಆಗಿದ್ದು ನಾನು.
ಅಯ್ಯೋ ಕಂಡಿದ್ದೀನಿ ಕಣ್ ತಕೋ. ಹಾಂ, ನಾನು ಅದೆಷ್ಟು ಲಕ್ಷ ಕೊಟ್ಟು ಖರ್ಚು ಮಾಡಿ ನಿಮಗೆ ಕೆಲಸ ಕೊಡಿಸಿದ್ದು. ಓ ಯಾಕೆ ಎಲ್ಲ ಮರ್ತೋಗ್ಬಿಡ್ತೆ ಮುಂಡೆ ಮಗನೇ? ಎಲ್ಲ ನೀನು ಓದಿ ಪಾಸ್ ಆಗ್ಬಿಟ್ಟೆ ನೀನು. ಸರಿ ಗೆಲ್ತಿ ಕಳ ನೀನು.
ಸರಿ ಆಯ್ತು ಬಿಡವ, ಅದು ಯಾಕೆ ಇವಾಗೆಲ್ಲ? ಆ, ಸರಿ ಆಯ್ತು, ಇವಾಗ ಹೊಲ್ ತಗೋಬೇಕಲ್ವಾ, ಬತ್ತೀನವ ನೀನುವ?
ಅಯ್ಯೋ ಆಗಲ್ಲ ಕಣಪ್ಪ ನನಗೆ ಸೊಂಟ ನೋವು. ಅಯ್ಯೋ ಕೂತ್ರೆ ಎದೊಳಕ್ಕಾಗಲ್ಲ, ಎದ್ರೆ ಕೂತ್ಕೊಳಕ್ಕಾಗಲ್ಲ. ನೀನು ಅಂಡ್ರೆ ಇಲ್ವಾ ಗಟ್ಮುಟ್ಟಾಗಿ ಕರ್ಕೊಂಡೋಗೋಳ ಕೈಲಿ ಬದುಕು ಮಾಡಿಸು. ಓ ನೀನು ಆಮೇಲೆ ಅವ್ಳ ಜೊತೆ ಆಟ ಹೊಡ್ಕೊಂಡು ಆಟ ಕೂತ್ಕೊಬಿಟ್ರೆ ಇಬ್ರಿಗೂ ಗಾಚಾರ ಇಳಿಸ್ಬಿಡ್ತೀನಿ.
ಆಯ್ತು ಬಿಡವ, ಹೋಗಿ ಬದುಕು ಮಾಡ್ಕೊಂಡ್ ಬರ್ತೀವಿ, ಅದು ಯಾಕಂಗೆ ಆಡ್ತೀನಿ ನೀನು?
ಅಲ್ಲ ಕಳಲೆ, ನೀನು ರವಟೆ ಆ ನೀನು ಆಂಡ್ರುನ ಆ ಭದ್ರವಾಗಿ ನೀನು ಹಿಡ್ತದಲ್ಲಿ ಹಿಡ್ಕೊಳ್ಳೋದ ಕಲ್ತ್ಕೊ ನೀನು. ಮುಂಡೆ ಮಗನೇ, ಒಳ್ಳೆ ದಾಡ್ ಮುಂಡೆ ಮಗು ನಂಗೆ ಅವಳು ಸಾರಿಗೆ ಇಟ್ಕೊಂಡ್ ತಿರುಗ್ಬೇಡ. ಆ ಇವಾಗಿಂದ ಒಳ್ಳೆ ಬುದ್ಧಿ ಕಲ್ತ್ಕೊ ನೀನು. ನಿಂಗೆ ನೀ ಹೇಳ್ಕೊಡ್ಬೇಕಾ ನಾನು?
ಅಯ್ಯೋ ಗೊತ್ತು ಕಂಡು ಬಿಡವ ನಂಗೆ, ತಲೆ ಕೆಡ್ಸ್ಕೊಬೇಡ ನೀನು, ನಂಗೆ ಗೊತ್ತು ಅವಳನ್ನ ಹೆಂಗೆ ನಾನು ಇದು ಮಾಡ್ಕೋಬೇಕು ಅಂತ.
ಮತ್ತೆ ಯಾಕೆ ಎದ್ರಕೊಂಡ್ ಸಾಯ್ತಿ ಹಂಗೆ ಅವ್ರ ಅಪ್ಪನ ಮನೆಯವ್ರಿಗೆ? ಅಯ್ಯೋ ಏನು ಸೀಮೆಗಿಲ್ದಾರ ಅವರು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.